ಕಾಟಿಮಲೆ ಮಾದಪ್ಪನವರಿಗೆ ಪ್ರಣಾಮಗಳು.
ನಿನ್ನ ತಲೆಗೆ ತಾಯಿ ಅಂತ ಬರೆದ್ರೆ ಏನಾಗ್ಬೋದು?
ದಯ್ಯ
ಕಾಟಿಮಲೆ ಮಾದಪ್ಪ.
ಕಠಿಣವಾದ ಮಲೆಯಲ್ಲಿ ತಪಸ್ಸನ್ನಾಚರಿಸುವ ಮಹೋದಯವರಿಗೆ ನನ್ನ ಪ್ರಣಾಮಗಳು.
ಮಾದಪ್ಪ ಅಂತ ಹೇಳಿದ್ರೆ ಅದು ಒಂದು ವರ್ಗದ ದೇವರು, ಗೊತ್ತುಂಟ?
ಮಲೆ ಮಾದಪ್ಪ.
ಮಹೋದಯ.
ಹೌದು.
ಬಾಲ ಕುಮಾರ, ನಿನ್ನನ್ನು ನೋಡಿದ ನೆನಪೇ ಆಗುವುದಿಲ್ಲ.
ಓ ಹಾಗೆ ನಾನು ಯಾರಿಗೂ ಸಿಗುವುದಿಲ್ಲ. ನಾನಾಯ್ತು, ನನ್ನ ಕೆಲಸ ಆಯ್ತು. ಮತ್ತೆ ಹುಡುಕಿದ್ರೆ ನಾನು ಸಿಗುದಿಲ್ಲ. ಬಂದ ಪುಟ್ಟ ಹೋದ ಪುಟ್ಟ ಪುಟಕ್ಕ ಹೋಗುದೆ.
ನಾನು ಕೂಡ ಹಾಗೆ, ಯಾರಾದ್ರೂ ಕರ್ಕೊಂಡು ಹೋಗೋರಿದ್ರೆ ಮತ್ತೆ ಕಾಣಲಿಕ್ಕೆ ಸಿಗುವುದಿಲ್ಲ. ಹೌದು
ಇವತ್ತು ನಾನು ಕರ್ಕೊಂಡು ಹೋಗುದಿಲ್ಲ, ಬೇಗ ಹೋಗ್ತೀನಿ.
ಹೌದೌದು, ಏ ಇರ್ಲಿ.
ಹಾ,
ಆದ್ರೆ ನಿನ್ನ ಹೊಸ ಮುಖ
ಶರೀರ ಹಳೆತ, ನನ್ನ ದೇಹದಲ್ಲಿ ನೆರಿಗೆ ಬಿದ್ದಿದ
ಹಾಗಲ್ವೋ? ಇಷ್ಟರವರೆಗೆ ಕಂಡರಿದ್ದವ ನಾನಲ್ಲ.
ಕಾಣ ಸಿಗುವುದೂ ಇಲ್ಲ.
ಇರ್ಲಿ. ಎತ್ತನಿಂದ ಚೈನ್ ವಿಜಯಂಗೈದೆ,
ಈ ವರ್ಷ ಚಳಿ ಜೋರಾಗಿ ಈಗ ಹೂ ಬಿಡ್ತಾ ಉಂಟು, ಮತ್ತೆ ಬೀಜ ಆಗಲಿಲ್ಲ.
ಎತ್ತನಿಂದ ದೆಸೆಯಿಂದ ಐತಂದೆ, ನೈಯಲ್ಲ ಐತಂದೆ.
ಕೈ ತಂದೆ. ಹಾ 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 ಹಾ.
ಯಾರು ನೀನು? ಎಲ್ಲಿಂದ ಬಂದೆ?
ಓ,
ಕಾರ್ಯಾರ್ಥಿಯಾಗಿ ಬಂದೆಯ?
ನಿಮ್ಮ ಕಾರ್ಯಕ್ಕಾಗಿಯೇ ಬಂದೆ, ಕಾರ್ಯಾರ್ಥಿಯಾಗಿಯೇ ಬಂದೆ.
ಕಾರ್ಯಕ್ಕೆ ಬಂದೆಯ? ಯಾರು ನೀನು?
ಹಾ,
ಒಸರ ಬಾಲ, ಒಸರ ಬಾಲ, ಒಸರ ಬಾಲ.
ಋಷಿವರೇಣ್ಯ, ಮಹಾತಪಸ್ವಿಗಳು, ಮಹಾಜ್ಞಾನಿಗಳು, ವಾಗ್ಮಿಗಳು ಆದಂತ ವಿಶ್ವಾಮಿತ್ರರ ಪರಮಶಿಷ್ಯ ನಾನು.
ವಾ, ನೀನು ಶಿಷ್ಯನ?
ಹೌದು.
ನಾನು ನಿನ್ನನ್ನು ನೋಡುವಾಗ ಗುರು ಅಂತ ಭಾವಿಸಿದ್ದೆ.
ಇನ್ನು ಮೂರು ವರ್ಷ ಸುದ್ದಿಗೆ ಹೋಗುವುದಿಲ್ಲ ನಾನು.
ಹೌದಾ?
ಹೌದು ಹೌದೌದು.
ಆಗ ಪೂರ್ತಿ ಆಗ್ತದೆ ಮಂದಿರ. ಹ ಹ
ಹಾಗೆ ಆ ಅಯೋಧ್ಯೆ ಅರಸ ಸತ್ಯವ್ರತನು ಶಾಪಗ್ರಸ್ತನಾಗಿದ್ದಾರೆ.
ಹ
ಅವನನ್ನು ಸ್ವರ್ಗಕ್ಕೆ ಕಳಿಸುವ ಉದ್ದೇಶದಿಂದ ಅವನ ಯಜಮಾನತ್ವದಲ್ಲಿ ಇವರ ಪೌರೋಹಿತ್ಯದಲ್ಲಿ ನಡೆದಂತಹ ಯಾಗಕ್ಕೆ ತಾವು ಸಕ್ರಿಯವಾಗಿ ಒಂದು ಭಾಗವಹಿಸಬೇಕಾಗಿ ಕಳಕಳಿಯ ವಿನಂತಿ.
ಹ ಹ ಹ
ಚಂಡಲ ಯಾಗದ ಹವಿದಿವರುಣ್ಣಲು
ಒಬ್ಬರಲ್ಲ
ಯತಿ ಮಂಡಲ ಭೂಸುರ ವೈದ್ಯರು ಖಂಡಿತ
ಒಬ್ಬರಲ್ಲ.
ಕ್ಷೀರ ಸಮುದ್ರದಿಗಾಗೆಯು ಮುಳುಗಲು ಬೆಳ್ಳಗಲ್ಲ. ಮಿಥ್ಯಾಚಾರ ಗಾದಿ ಜಗಕ್ಕೆ ದೊರೆ ಸ್ವರ್ಗಕ್ಕೇರಲು ಸಾಧ್ಯವಿಲ್ಲ.
ಹೋಗ ಹೋಗ, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು. ವೈಶಾಖ ಮಾಸದಲ್ಲಿ ನೀರು ಹಾಕದೆ ಒಣಗಿ ಹೋಗಿರುವ ಸಪೂರ ಬಸಳೆದಂಟಿನಂತಿರುವ ನಿಮ್ಮ ಕಾಲಲ್ಲಿ ಪುಟ್ಟ
ಕಟೀಲ್ ಏರು ಸೀತಾರಾಮ್ ಕುಮಾರ್ ಕಟೀಲ್.
ಹ್ಮ್ ಹ್ಮ್
ಪುಟ್ಟ ಹೆಜ್ಜೆ ಹಾಕುವಾಗ ನಿಮ್ಮ ಮಾಂಸ ಖಂಡಗಳು ಎಲ್ಲಿ ಉದುರಿ ಬೀಳ್ತದೋ ಎಂಬ ಕಾರಣ ಆತುರತೆಯಿಂದ ಕಾಯ್ತಾ ಇದ್ದೆ ಹೆಜ್ಜೆ.
ಮಲ್ಲ ಪ್ರಜ್ವಲ್ ಕುಮಾರ್ ಅಂತ ಕತೆ ವಿಡಿಯೋ ಪಾಡ್ದೆ ಜಗಳ ಆಯ್ನ. ಹಾ, ಪ್ರಜ್ವಲ್ ಕುಮಾರ್ ಪ್ರಜ್ವಲ್ ಕುಮಾರ್.
ಕುಮಾರ, ಆ ಮಾಂಸಖಂಡಗಳ ಬಗ್ಗೆ ಹೆಚ್ಚು ನಿರೀಕ್ಷೆಯನ್ನು ಇಟ್ಟುಕೊಳ್ಬೇಡ.
ಓ ಇಲ್ಲ, ಅದು ನಿಮ್ದಲ್ವಾ?
ಋಷಿ ಅಷ್ಟೇ ಮಹೋದಯ.
ಅದು ಬೀಳುವುದಿದ್ರೆ ಇದಕ್ಕಿಂತ ಒಂದು ಐದಾರು ವರ್ಷಕ್ಕಿಂತ ಹಿಂದೆಯೇ ಬೀಳ್ಬೇಕಿತ್ತು.
ಅಂದ್ರೆ ಆ ಸ್ಥಿತಿ ಇದ್ದ.
ಆಗಲೇ ಬೀಳಲಿಲ್ಲ, ಇನ್ನು ಬೀಳುವುದಕ್ಕುಂಟೆ
ಹಾಗಾದ್ರೆ ನಿಮಗೆ ಮೃತ್ಯುಂಜಯ ಪ್ರಶಸ್ತಿಯನ್ನು ಘೋಷಿಸಲ್ಪಡ್ತದೆ.
ನೋಡು.
ಯಾವುದೋ ಒಂದು ಬಂದೀತು.
ಇರ್ಲಿ.
ಅದಲ್ಲ ನಾನು ಆಲೋಚಿಸುವುದು ಯಾವುದು ಬಲ್ಲೆಯ?
ಹಾ, ಏನು ಸ್ವಾಮಿ?
ಯಾವನೇ ಒಬ್ಬ ಬದುಕಿನ ಪತನ ಪಥದಲ್ಲಿ ಉನ್ನತವಾದಂತಹ ಸ್ಥಾನಮಾನವನ್ನು ಏರಬೇಕು ಅಂತಾದರೆ ಜೀವನದಲ್ಲಿ ಹಿಂದೆ ಒಬ್ಬ ಒಳ್ಳೆಯ ಗುರು ಬೇಕು, ಮುಂದೆ ಒಂದು ಗುರಿ ಬೇಕು.
ಹಾ ಹಾ ಹಾ, ಬೇಕು, ಗುರಿ ಬೇಕೇ ಬೇಕು.
ನಿನಗೆ ತುಂಬಾ ದೊಡ್ಡದು ಬೇಡ.
ಹೌದು, ಕೆಲವರಿಗೆ ಐದು ಕಾಲು, ಕೆಲವರಿಗೆ ಐದು ಮುಕ್ಕಾಲು.
ಹೇ, ನನ್ನ ಸುದ್ದಿ ಮಾತಾಡಿದ್ರೆ ಜಾಗ್ರತೆ.
ಗುರಿ ಗುರಿ ಅಲ್ಲ.
ಈಗ ನಿನ್ನ ಗುರು ವಿಶ್ವಾಮಿತ್ರ, ಅವನ ಗುರು ಯಾರು?
ಹಾ, ಹೌದು. ಗೊತ್ತಿಲ್ಲ ಸ್ವಾಮಿ, ಗೊತ್ತಿಲ್ಲ,
ಹ? ಗೊತ್ತಿಲ್ಲ ಎನ್ನುವುದು ಪ್ರಶ್ನೆಗೆ ಉತ್ತರ ಅಲ್ವಲ್ಲ.
ನಾನು ಕೇಳಲಿಲ್ಲವಲ್ಲ,
ಕೇಳಬೇಕಾದಂತಹ ಅನಿವಾರ್ಯತೆಯನ್ನು ಹೊತ್ತವ ನೀನಲ್ವಾ?
ನನಗೆ ಅಂತ ಅನಿವಾರ್ಯತೆ ಬರಲಿಲ್ಲ ಗುರುಗಳೇ.
ಯಾಕೆ ಬರಲಿಲ್ಲ? ನಾವು ಮಾಡುವ ತಪ್ಪೇ ಹೌದು ಪ್ರಪಂಚದಲ್ಲಿ.
ನಮಗೆ
ದೊಡ್ಡವರ ನೈತಿಕತೆಯನ್ನು ಪ್ರಶ್ನಿಸದೆ ಉಳಿಯುವುದೇ ನಾವು ಮಾಡುವ ಅಕ್ಷಮ್ಯ ಅಪರಾಧ.
ನಮ್ಮ ನೈತಿಕತೆಯೇ ಸರಿಯಿಲ್ಲದ ಮೇಲೆ ಇನ್ನೊಬ್ಬರ ನೈತಿಕತೆಗೆ ಕೈ ಹಾಕಿ ಪ್ರಯೋಜನವಾದರೂ ಏನು ಸ್ವಾಮಿ?
ನಮ್ಮ ನೈತಿಕತೆ ಅಂತ ನನ್ನನ್ನು ಸೇರಿಸಬೇಡ, ನಿನ್ನದು ಮಾತ್ರ ಹೇಳು ಪಾಪಿ. ನನ್ನ ನೈತಿಕತೆ ಸರಿ ಉಂಟು.
ನನಗೆ ಕೇಳುವ ನನಗೆ ಕೇಳುವ ಅಗತ್ಯ ಬೀಳಲಿಲ್ಲ.
ಯಾಕೆ?
ನಮಗೆ ಉಳಿದುಕೊಳ್ಳುವುದಕ್ಕೆ ಮಠದ ವ್ಯವಸ್ಥೆ ಉಂಟು, ಹೊತ್ತು ಹೊತ್ತಿಗೆ ಸರಿಯಾಗಿ ಊಟದ ವ್ಯವಸ್ಥೆ ಉಂಟು, ದೇಹ ಮುಚ್ಚುವುದಕ್ಕೆ ಬಟ್ಟೆಯನ್ನು ಕೊಟ್ಟಿದ್ದಾರೆ, ಜ್ಞಾನಾರ್ಜನೆಗೆ ವಿದ್ಯೆಯನ್ನು ಕಲಿಸ್ತಾ ಇದ್ದಾರೆ.
ಹಾ. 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 ಹಾ.
ಅದಕ್ಕಿಂತ ಹೊರ ಪ್ರಪಂಚ ನಮಗೆ ಯಾಕೆ ಸ್ವಾಮಿ?
ನಮ್ಮ ಸನಾತನ ಪ್ರಪಂಚದಲ್ಲಿ ನಡೆಯುವಂತಹ ಅಕ್ಷಮ್ಯ ಅಪರಾಧ ಯಾವುದು ಕೇಳಿದ್ರೆ ಇದೆ.
ಯಾವುದು?
ನನಗೆ ಉಣ್ಣುವುದಕ್ಕುಂಟು, ನನ್ನ ಮನೆ ಸರಿ ಉಂಟು, ನನ್ನ ಸಂಸಾರ ಸುಖದಲ್ಲಿ ಉಂಟು, ಇನ್ನು ಆರ್ಯಾವರ್ತದಲ್ಲಿ ಯಾರು ಏನಾದರೆ ನನಗೇನು?
ಹಾ,
ಆದ್ದರಿಂದಲೇ ನಾವು ಇಷ್ಟು ಕೀಳುಮಟ್ಟಕ್ಕೆ ಇಳಿದಿದ್ದೇವೆ. ದೊಡ್ಡವರು ಮಾಡಿದ್ದು ತಪ್ಪು ಹೌದು ಅಂತಾದ್ರೂ ಕೂಡ ಪ್ರಶ್ನಿಸಲೇಬೇಕು.
ಹೌದಾ?
ಆ
ಪ್ರಶ್ನಾತೀತವಾದಂತಹ ಪ್ರಶ್ನೆಗೆ ಹೇಗೆ ಪ್ರಶ್ನಿಸುವುದು ಗುರುಗಳೇ?
<laughs> ನಿನ್ನ ಗುರು ಅವ ಯಾವ ಜಾತಿ?
ಹಾ, ಅವರು ಬ್ರಾಹ್ಮಣರು.
ಯಾರು ಹೇಳಿದ್ದು?
ಹೌದು, ನಮ್ಮ ಮಠದಲ್ಲಿ ಇರುವ ಋಷಿಮುನಿಗಳು ಒಪ್ಪಿದ್ದಾರೆ, ನಾವೆಲ್ಲರೂ ಒಪ್ಪಿದ್ದೇವೆ. ಬ್ರಾಹ್ಮಣರು ನಿತ್ಯ ಕರ್ಮಗಳನ್ನು ಮಾಡ್ತಾ ಇದ್ದಾರೆ, ಜಪಾನುಷ್ಠಾನಗಳಿದೆ, ಮತ್ತೇನು ಬೇಕು?
ಒಮ್ಮೆ ಸುಮ್ಮನೆ ಗೊತ್ತೋಳ.
ಹಾ,
ಅವ ಕ್ಷತ್ರಿಯ, ಗಾದಿಯ ಮಗ ಅಲ್ವವ?
ಓ, ಗಾಂಧಿಯ ಮಗನೇ.
ಗಾಂಧಿಯ ಮಗ ಅಲ್ವಾ? ಗಾದಿಯ ಮಗ, ಗಾದಿ ಸುತ ವಿಶ್ವರಥ ನಾಮಕನಾದಂತಹ ಕುಶಿಕ ವಸಿಷ್ಠರ ಜೊತೆಯಲ್ಲಿ ವಾಗ್ವಾದವನ್ನು ಮಾಡಿ ದಿಗ್ಬಲಂ ಕ್ಷೋತ್ರೇಯ ಬಲಂ ಬ್ರಹ್ಮತೇಜೋಬಲಂ ಬಲಂ
ಹಾ ಹಾ ಹಾ, ಹ್ಮ್, ಬಲಂ ಬಲಂ ಸುಣ್ಣಂ ಬಲಂ.
ಎನ್ನುವ ಹಾಗೆ ಬಗೆದು ಕ್ಷಾತ್ರವನ್ನು ಬಿಟ್ಟ.
ಸರಿ,
ಬಿಟ್ಟಂತಹ ಅವನಿಗೆ ಬ್ರಾಹ್ಮಣ್ಯ ಲಭಿಸಿದ.
ಹಾ, ಗೊತ್ತಿಲ್ಲ.
ಲಭಿಸುವುದಕ್ಕೆ ಸಾಧ್ಯ ಉಂಟಾ?
ಇಲ್ವಾ?
ಹಾಗೆಲ್ಲ ಕೇಳಿದವರಿಗೆ ಸಿಗುತ್ತದೆ ಅಂತಾದ್ರೆ ಬ್ರಾಹ್ಮಣ್ಯಕ್ಕೆ ಬೆಲೆ ಇಲ್ವಾ?
ಓಹೋ ಹೋ,
ಬ್ರಹ್ಮನ ಮುಖದಿಂದ ಆವಿರ್ಭಾವಗೊಂಡದ್ದು ಬ್ರಾಹ್ಮಣ್ಯ.
ಹಾ,
ಬ್ರಾಹ್ಮಣ್ಯ ಅಂತ ಹೇಳಿದ್ರೆ ಎಂಥದ್ದು?
ಏನು ಸ್ವಾಮಿ?
ಬ್ರಹ್ಮಜ್ಞಾನವನ್ನು ಪಡೆಯುವುದೇ ಬ್ರಾಹ್ಮಣ.
ಹಾ ಹಾ, ಬ್ರಹ್ಮಜ್ಞಾನೇನಿ ಇತಿ ಬ್ರಾಹ್ಮಣ.
ಗೊತ್ತಾಯ್ತಾ? ಬ್ರಾಹ್ಮಣ ಬ್ರಹ್ಮಜ್ಞಾನ ಬೇಕು.
ಹಾ ಹಾ,
ನಿನ್ನ ಗುರುವಿಗೆ ಬ್ರಹ್ಮಜ್ಞಾನ ಉಂಟಾ?
ಇಲ್ವಾ?
ಇಲ್ವಾ ಅಂತಲ್ಲ, ಇಲ್ಲ.
ಹಾ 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 ಹಾ,
ಯಾಕೆ? ಬ್ರಾಹ್ಮಣ್ಯವನ್ನು ತಾನು ಒಪ್ಪಿಕೊಂಡ ಕೂಡಲೇ ಬ್ರಾಹ್ಮಣ್ಯ ಬರುವುದಕ್ಕೆ ಸಾಧ್ಯ ಇಲ್ಲ.
ಹೌದಾ?
ಹಾಗಂತಾದ್ರೆ ಬ್ರಾಹ್ಮಣ್ಯಕ್ಕೆ ಯೋಗ್ಯತೆ ಇಲ್ವಾ?
ಹಾ ಹಾ, ಭಯಂಕರ ಭಯಂಕರ ಮಾರ್ರೆ.
ಇದು ಹೇಗಾಯಿತು ಗೊತ್ತಾ?
ಹಾ, ಇದೊಂದು ಮಾತುಂಟು ಗೊತ್ತುಂಟ?
ಯಾವುದು?
ಕ್ಷಾತ್ರೇಯೋ ಯಾಜಕೋ ಯಸ್ಯ ಚಂಡಾಲಸ್ಯ ವಿಶೇಷ.
ಹಾ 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 ಹಾ
ಕ್ಷಾತ್ರೇಯನಾದವ ಯಾಜಕನಾಗಿರುವಂತಹ ಯಜ್ಞದಲ್ಲಿ ಚಂಡಾಲ ಯಜಮಾನನಾಗಿರುವುದೇ ವಿಶೇಷ.
ಹೌದೇ?
ಹ್ಮ್.
ಹಾ ಹಾ ಹಾ
ಇಲ್ಲದಿದ್ರೆ ನೀನು ಆಲೋಚನೆ ಮಾಡಿ, ಒಂದು ಕಪ್ಪಗಿರುವಂತಹ ಕಾಗೆಯನ್ನು ಕ್ಷೀರ ಸಮುದ್ರದಲ್ಲಿ ಸ್ನಾನ ಮಾಡಿಸಿದ್ರೆ ಅದು ಬೆಳ್ಳಗಾಗ್ತದ?
ಹಾ ಗಾದೆಯ ಮಾತುಂಟಲ್ವೇ, ಕಂಡುಗದ ಹಾಲಲ್ಲಿ ಇದ್ದಲಿದ್ದೊಡೆ ಅದು ಬಿಳುಪಾಗ ಬಲ್ಲುದೆ.
ಹಾ, ಬಿಡು.
ಹಾ
ಒಂದು ಬೆಕ್ಕಿನ ಮರಿಯನ್ನು ಕೊಂಡು ಹೋಗಿ ಹುಲಿಯ ಬೋನಿನಲ್ಲಿ ಒಂದು ಹದಿನೈದು ದಿವಸ ಬದುಕಿದ್ದಕ್ಕೆ ಬಿಟ್ಟರೆ ಹುಲಿಯ ಸಂಸರ್ಗದಿಂದ ಅದರ ಸ್ವಭಾವ ಹುಲಿಯಾಗುವುದಕ್ಕೆ ಸಾಧ್ಯ ಉಂಟಾ?
ಹಾ ಹಾ ಮಾರ್ಜಾಲ ಪುಲಿಯಪ್ಪುದೆ.
ಹುಲಿ ಹಪ್ಪುದೇ. ಹಾಗಾಗಿ ಅವನಿಗೆ ಬ್ರಾಹ್ಮಣ್ಯ ಇಲ್ಲ.
ಹಾ ಹಾ
ಬಿಡು. ಷಟ್ಕರ್ಮಗಳನ್ನು ಆಚರಿಸುವಂತಹ ಯೋಗ್ಯತೆ ಬ್ರಾಹ್ಮಣನಾದವನಿಗೆ ಮಾತ್ರ ಬರ್ತದೆ.
ಹಾ ಷಟ್ಕರ್ಮ ಯಾವುದು ಸ್ವಾಮಿ?
ಅದು ಅಗತ್ಯ ಉಂಟ ಈಗ? ನಿನಗೆ ಬೇಕಾದ ಒಂದು ತಲೆಗೆ ಹೋಗುದಿಲ್ಲ, ಬೇಡದ್ದೆಲ್ಲ ಹೋಗ್ತದಲ್ಲ.
ಅಲ್ಲ, ಕೆಲವರು ಹೇಳ್ತಾ ಹೇಳ್ತಾ ಹೋಗುವಾಗ ವಿಷಯ ನೆನಪು ಮಾಡ್ತಾ ಹೋಗ್ತೇವೆ ಸ್ವಾಮಿ.
ನನಗೆ ಮರ್ತೋಗಿದೆ ಅಂತ ಯಾರು ಹೇಳಿದ್ದು ನಿನಗೆ?
ಅಲ್ಲ, ಲೋಕದಲ್ಲಿ ತುಂಬ ಮಂದಿ ಇದ್ದಾರೆ.
ಹೇಗೆ?
ಕೆಲವರಿಗೆ ಗೊತ್ತುಂಟು ಅನ್ನೋದು ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿಲ್ಲ ಅನ್ನೋದು ಗೊತ್ತುಂಟು.
ಹಾ ಹಾ
ಈ ಗೊತ್ತಿದ್ದನ್ನು ಗೊತ್ತಿಲ್ಲ ಅಂತ ಹೇಳಿದ್ರೆ, ಗೊತ್ತಿಲ್ಲದನ್ನು ಗೊತ್ತುಂಟು ಅಂತ ಹೇಳಿದ್ರೆ ಗೊತ್ತಿದ್ದದ್ದು ಗೊತ್ತಾಗುದಿಲ್ಲ, ಗೊತ್ತಾಯ್ತು ಅಂತ ಹೇಳುವರು ತುಂಬ ಮಂದಿಲ್ವಾ?
ಹೇಳುವುದಕ್ಕೆ ತೊಂದರೆ ಇರುವ ತೊಂದರೆಯಾದರೆ ಹೇಳುವುದಕ್ಕೆ ತೊಂದರೆ, ಹೇಳುವುದಕ್ಕೆ ತೊಂದರೆ ಇರದ ತೊಂದರೆ ಆದರೆ ಹೇಳುವುದಕ್ಕೇನು ತೊಂದರೆ?
ತೊಂದರೆ ಕೌಶ ಹಾಕ್ಬಿಟ್ಟೆ, ಬೇರೆ ದಾರಿ ಇಲ್ಲ.
ಅದು ನಿನ್ನ ತಲೆಗೆ ತೊಂದರೆ ಕೌಚಿ ಹಾಕ್ಬೇಕು ಪಾಪಿ.
ಹಾ, ಇರ್ಲಿ.
ಯಜನ ಯಾಜನ, ಅಧ್ಯಯನ ಅಧ್ಯಾಪನ, ದಾನ ಪರಿಗ್ರಹಣ, ಈ ಯೋಗ್ಯತೆ ಬ್ರಾಹ್ಮಣನಾದವನಿಗೆ ಮಾತ್ರ.
ಹಾ ಹಾ ಸರಿ.
ಇದರಲ್ಲಿ ಬ್ರಾಹ್ಮಣ ಯಾರು?
ಅವರೇ ವಿಶ್ವಾಮಿತ್ರರು.
ಹೇಗೆ ಬ್ರಾಹ್ಮಣ?
ವಿಶ್ವಾಮಿತ್ರ ಬ್ರಾಹ್ಮಣ ಸ್ವಾಮಿ.
ಹುಟ್ಟಿದ್ದು ಕ್ಷಾತ್ರಿಯನಾಗಿ ಬ್ರಾಹ್ಮಣ್ಯ ಹೇಗ?
ಹೌದಲ್ಲ, ಭಯಂಕರ.
ಬಿಡು. ತ್ರಿಕರ್ಮಗಳನ್ನು ಆಚರಿಸುವಂತಹ ಯೋಗ್ಯತೆ ಕ್ಷಾತ್ರನಾದವನಿಗೆ ಬರ್ತದೆ.
ಹಾ ಹಾ ಕ್ಷತ್ರಿಯ ಸತ್ಯವ್ರತ, ಅಯೋಧ್ಯೆ ಅರಸ.
ಇದರಲ್ಲಿ ಕ್ಷಾತ್ರೇಯ ಯಾರು? ಹೇಗೆ ಕ್ಷಾತ್ರೇಯ? ವಾಸಿಷ್ಠರ ಶಾಪದಿಂದ ಚಂಡಾಲ ಪಂಚಮ ಆಗಲಿಲ್ವಾ?
ಆದರೂ ಅಯೋಧ್ಯೆಯಲ್ಲಿ ಅರಸನಾಗಿ ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದಲ್ವ ಸ್ವಾಮಿ?
ಹಾಗಾದ್ರೆ ಬ್ರಾಹ್ಮಣರು ಕೊಟ್ಟ ಶಾಪಕ್ಕೆ ಬೆಲೆ ಇಲ್ವಾ?
ಅದು ಗೊತ್ತಿಲ್ಲ ನನಗೆ.
ಮತ್ತೆ ಬ್ರಾಹ್ಮಣ್ಯಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತೀಯ?
ನನಗೆ ಯಾಕೆ ಜೋರು ಮಾಡುದು?
ಒಬ್ಬ ಬ್ರಾಹ್ಮಣನಾದವ ಕೊಟ್ಟ ಶಾಪ ಅದನ್ನು ಧರಿಸಲೇಬೇಕು. ಅವ ಚಾಂಡಾಲ. ಒಬ್ಬ ಕ್ಷಾತ್ರೇಯನಲ್ಲದವ ಮಾಡಿಸುವಂತಹ ಯಾಗ, ಒಬ್ಬ ಬ್ರಾಹ್ಮಣನಲ್ಲದವ ನೇತೃತ್ವ ವಹಿಸಿಕೊಂಡ ಯಾಗ.
ಹಾ
ನಾಯಿಯ ಮಾಂಸವನ್ನು ತಿಂದವರು, ಗೋಮಾಂಸವನ್ನು ಪರಿಷ್ಕರಿಸದೆ ತಿಂದವರು ಎಲ್ಲ ಯಜನ ಯಾಗಾದಿಗಳನ್ನು ಮಾಡುವುದಕ್ಕೆ ಹೊರಟ್ರೆ ಯೋಗ್ಯತೆ ಉಳ್ಳಂತಹ ನನ್ನಂತವರು ಅದಕ್ಕೆ ಪ್ರಧಾನ ಹೋತ್ರು. ಏನು ನಿನ್ನ ಗುರುವಿಗೆ ಜಾತಿ ಯಾವುದು?
ಬಣದೆಯಾಗಿ ನೀನು ಬಣದೆಯಾಗಿ ನೀನು ಗುರುವನು ಅಣಕಗೈದೆ ಏನು ಬಲಮಾಡು ನೃಪ ನೇರಿಸಿ ನಿನ್ನನ್ನು ಕ್ಷಣದೊಳಗೆ ನಿಮ್ಮನ ಸಾಧನಗಿದ ಕರೆ ಬಣದೆಯಾಗಿ ನೀನು.
ನೀವು ಏನು ಮಾತಾಡಿದ್ರು ನಾನು ಸಹಿಸಿಕೊಂಡಿದ್ದೆ.
ಮತ್ತೆ
ಕೊನೆಗೆ ಹೋಗ್ತಾ ಹೋಗ್ತಾ ಗುರುಗಳ ನೀಚ ಕುಲದ ಗುರುಗಳ ಕುಲ ಯಾವುದು ಅಂತ ಹೇಳ್ತಾ ಇದ್ದೀರಿ.
ಕುಲವಿಹೀನ ಏನು?
ಕುಲದ ಬಗ್ಗೆ ಮಾತಾಡಬೇಡಿ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ.
ಯಾಕೆ?
ಕುಲ ಯಾವುದೋ ಸತ್ಯ ಸುಖವುಳ್ಳ ಜನರಿಗೆ.
ಓಹೋ,
ಕೆಸರನ್ನು ಪುಟ್ಟಲು ಅದಕ್ಕೊಂದು ವಿಸರ್ಜನಾಬಲಿ ಗರ್ಭಿಸಲಿಲ್ಲವೇ?
ಹಾ,
ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ?
ನನ್ನ ಕುಲ ಪ್ರಪಂಚದಲ್ಲಿ ಪ್ರಶ್ನಾತೀತವಾಗಿದೆ. ಈಗ ಪ್ರಶ್ನೆಯಾಗಿರುವುದು ನಿನ್ನ ಗುರುವಿನ ಕುಲ.
ಗುರುಗಳು ಮನಸ್ಸು ಮಾಡಿರುವ ಒಬ್ಬ ವ್ಯಕ್ತಿಯನ್ನು ಎಷ್ಟು ಎತ್ತರಕ್ಕೇರಿಸಬಲ್ಲರು. ಅದೇ ಅವರ ಮನಸ್ಸಿಗೆ ನೋವಾದರೆ ಎತ್ತರಕ್ಕೇರಿದ ವ್ಯಕ್ತಿಯನ್ನು ಕ್ಷಣ ಮಾತ್ರದಲ್ಲಿ ಪ್ರಪಂಚಕ್ಕೆ ತಳ್ಳಬಲ್ಲ ಸಾಮರ್ಥ್ಯ ಗುರುಗಳಿರುವಾಗ ಗುರುಗಳನ್ನು ನಿಂದಿಸಬೇಡಿ ನೀವು.
ನಿನ್ನ ಗುರುವಿಗೆ ಮತ್ತೊಬ್ಬನನ್ನು ಉದ್ಧಾರ ಮಾಡುವ ಸಾಮರ್ಥ್ಯ ಉಂಟು ಅಂತ ಹೇಳುದಲ್ವಾ?
ಹೌದು.
ಒಮ್ಮೆ ಸುಮ್ಮನೆ ಕೂತ್ಕೊಳ್ಳ.
ಯಾಕೆ
ಇಷ್ಟು ವರ್ಷದಲ್ಲಿ ನಿನ್ನನ್ನು ಉದ್ದ ಮಾಡಲಿಕ್ಕೆ ಆಗಲಿಲ್ಲ, ಅವ ಇನ್ನು ಉದ್ಧಾರ ಮಾಡುವುದೆಂತದು? ಒಂದು ದಿವಸ ಹೊಡೀತದೆ ನೋಡು, ಮೊಸಳೆಗಾದ ಆಗ್ತದೆ ಒಂದು ದಿವಸ. ನೆನಪಿಟ್ಟುಕೋ ಪಾಪಿ. ಏನು ವಿಶ್ವಾಮಿತ್ರ ಭಂಡ.
ಗುರುಗಳು ಗುರುಗಳ ಬಗ್ಗೆ ನಿಂದಿಸಿದೆ ಕ್ಷಣ ಮಾತ್ರ ಕೋಪ ನನಗೂ ಬರ್ತದೆ.
ಹಾ ಹಾ
ಇಷ್ಟವರೆಗೆ ನಿಮ್ಮ ಮಾತುಗಳನ್ನು ಕೇಳುತ್ತಾ ನಾನು ಸಹಿಸಿ ಹಿಂದೆ ನಿಮಗೆ ಶಾಪ ಕೊಡುವಂತ ಸಾಮರ್ಥ್ಯ ನನ್ನಲ್ಲಿ ಉಂಟು.
ಹಾ ನಿನ್ನ ಗುರು ಎಂತದ?
ಹಾ,
ಒಂದು ಪ್ರಾಣಿ ಆದ್ರೂ ತನ್ನ ಮರಿಯ ಮಾಂಸವನ್ನು ತಿನ್ನುವುದಿಲ್ಲ. ಆ ವಿಶ್ವಾಮಿತ್ರ ಏನು ಮಾಡಿದ್ದಾನೆ ಗೊತ್ತುಂಟ?
ಏನು
ಕುಲವನ್ನು ಬೆಳಕಬೇಕಾದ, ಕುಲಕ್ಕೆ ರತ್ನಪ್ರಾಯರಾಗಬೇಕಾದಂತಹ ಮಕ್ಕಳನ್ನು ತನ್ನ ಸ್ವಾರ್ಥಕ್ಕೆ ಬಲಿ ಕೊಟ್ಟ ಬಂಡ. ಏನು
ಕೊಡ್ತೇನೆ ಈಗ ಶಾಪ
ಕೊಡು, ಕೊಡ, ಕೊಡು,
ಕೊಡುವುದಿಲ್ಲ, ಕೊಡುವುದಿಲ್ಲ.
ಕೊಡು.
ಇಷ್ಟು ವರ್ಷ ಸರಸ್ವತಿ ದೇವಿಯನ್ನು ಆರಾಧನೆ ಮಾಡಿಕೊಂಡು ಬಂದಿರುವಂತಹ ಪವಿತ್ರವಾದ ನಾಲಿಗೆಯಲ್ಲಿ ನಿಮಗೆ ಶಾಪ ಕೊಟ್ಟು ಅದರ ಶಕ್ತಿಯನ್ನು ಕಳ್ಕೊಳ್ಳಿಕ್ಕೆ ನಾನು ತಯಾರಿಲ್ಲ. ನನಗೆ ಎರಡು ವರ್ಷ ಬಿಟ್ಟು ಬೇಕು ಅದು.
ಇದರಲ್ಲಿ ಎಂತದು ಬಿಸಿ ನೀರ?
ನೀವು ಹೋಗುವಲ್ಲಿ ಬೆರಕೆ ಮಾಡಿ ಇಟ್ಕೊಂಡು ಹೋಗುದವ.
ಬೆರಕೆ ಮಾಡಿದ್ದು ನಿನ್ನ ಕೈ ಚೀಲದಲ್ಲಿ ಪಾಪಿ. ಶುದ್ಧೋದಕ ಶಾಪವನ್ನು ಕೊಡುವಂತಹ ಯೋಗ್ಯತೆ ನನಗೂ ಉಂಟು, ನಾನು ಕೊಡ್ತಿದ್ದೆ, ಆದ್ರೆ ಕೊಡಲಾರೆ.
ಹಾ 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 ಯಾಕೆ
ಯಾಕೆ? ನನ್ನ ಶಾಪವನ್ನು ಪಡೆಯುವ ಅರ್ಹತೆಯೂ ನಿನಗಿಲ್ಲ.
ಬಿಡಿ, ಗುರುಗಳು ನನ್ನನ್ನು ಉದ್ದ ಮಾಡಲಿಲ್ಲ ಯಾಕೆ ಅಂತೇಳಿ ನನ್ನ ವೈಯಕ್ತಿಕೆಗೆ ನೀವು ಕೈ ಹಾಕಿದಿರಿ.
ಹಾ, ಏನು?
ನಾನು ಗಿಡ್ಡ ಇದ್ರೆ ಏನಾಯ್ತು? ಸರಿಯಾಗಿ ನೆನಪು ಮಾಡಿಕೊಳ್ಳಿ.
ಯಾವುದು?
ಎಳೆಗರುಮ್ ಎತ್ತಾಗದೆ ಮಿಡಿ ಬಣ್ಣಾಗದೆ ಬೆನ್ನಲ್ಲ ಮಿಡಿ ಬಣ್ಣಾಗದೆ ಎಳೆಗರುಮ್ ಎತ್ತಾಗದೆ ನೆನಪಿಟ್ಟುಕೊಳ್ಳಿ.
ಆ ನನ್ನ ಓಹೋ, ನನ್ನಲ್ಲಿ ಸಾಹಿತ್ಯ, ನೀನು
ಹಾ ಹಾ ಹೌದು.
ನ್ಯಗ್ರೋಧ ಬೀಜಮಂ ಕೆಲವು ಸಿಡಿದು ಬೆರ್ಮರನಾಗದೆ.
ಇದಕ್ಕಿಂತ ದೊಡ್ಡ ಪೆರ್ಮರಿ ಯಾವುದು? ಇದೇ ದೊಡ್ಡ ಪೆರ್ಮರಿ.
ಒಂಟೆಗಳ ಮದುವೆಗೆ ಶ್ವಾನಗಳೇ ನೆಂಟರು ಕುಂಟಗಾರ್ಧ ಬನಗಾಯನ ಅಂತ ಹೇಳಿದಾಗೆ ಇವನಲ್ಲಿ ಮಾತಾಡಿ ಪ್ರಯೋಜನ ಇಲ್ಲ.
ಹಾ ಹಾ ಹಾ
ಘಂಟಾಘೋಷವಾಗಿ ವಿಶ್ವಾಮಿತ್ರನಲ್ಲೇ ಕೇಳ್ತಾ ಇದ್ದಾನೆ.
ಏನು?
ಅವನಿಗೆ ಜೀವಯೋಗ್ಯತೆ ಇರುವುದೇ ಹೌದು ಅಂತಾದ್ರೆ ತನ್ನ ಕುಲವನ್ನು ಪ್ರಾಪಂಚಿಕರ ಮುಂದೆ ಒಪ್ಪಿಕೊಳ್ಳಲಿ.
ಹಾ.
ತದನಂತರ ಅವನ ಯಾಗಕ್ಕೆ ಹೋತ್ರವಾಗಿ ನಾನೇ ಹೋಗುತ್ತೇನೆ, ನೆನಪಿರಲಿ. ನೀವು ಹೆದರಬೇಡಿ, ನೀವು ಬಾರಿ.